ಪ್ರತಿ ಕ್ಲಾಸ್ ಹೋಗಿ ನಾವು ಹೇಳಿಲ್ಲ, ಇದೇನು ಅರೇಂಜ್ ಮಾಡ್ತಿದ್ದೀರಾ ಅದನ್ನೇ ನೋಡಿ ಅಷ್ಟು ಖುಷಿಯಾಗಿದ್ದಾರೆ ಅಂತ ಹೇಳಿದ್ರೆ, ಆ, ನಮ್ಮ ಕನ್ನಡ ಇಂಡಸ್ಟ್ರಿ ಎಷ್ಟು ಮಟ್ಟಿಗೆ ಮಟ್ಟಿಗೆ ಯುವಕರನ್ನ ಯುವತಿಯರನ್ನ ಅಟ್ರಾಕ್ಟ್ ಮಾಡ್ತಿದೆ ಅನ್ನುವಂಥದ್ದು ಬಹಳ ಮುಖ್ಯ. ಇವತ್ತು ನಮಗೆ ಇದಕ್ಕೂ ಮುಂಚೆ ಆ, ಯೋಗರಾಜ್ ಭಟ್ ಅವ್ರು ಬಂದಿದ್ರು, ಮತ್ತೆ ಆ, ದಿಗಂತ್ ಅವ್ರು ಬಂದಿದ್ರು. ದಿಗಂತ್ ಅವ್ರು ಬಂದಾಗ ವಿದ್ಯಾರ್ಥಿನಿಯರು ಇವಾಗ ಹೆಂಗೆ ಸೆಲ್ಫಿ ತೆಗೆಸ್ಕೊಂಡ್ರು ಹಂಗೆ ತೆಗೆಸ್ಕೊಂಡ್ರು. ಆದ್ರೆ ಐಂದ್ರಿತಾ ರೈನ ಯಾರೂ ಆ, ಕಾಣ್ಲಿಲ್ಲ, ಹೋಗ್ಲಿಲ್ಲ ಅಲ್ಲಿ. ಹಾ, ನಾವು ಅದಕ್ಕೆ ಹೇಳಿದ್ವಿ, I D S J ಕಾಲೇಜಲ್ಲಿ ಅಲ್ಲಿ I D S J ಕಾಲೇಜಲ್ಲಿ ಬರೀ ಐಂದ್ರಿತಾ ರೈಗೆ ಮುತ್ತಾಕೊಂಡ್ರಂತೆ, ಇಲ್ಲಿ ದಿಗಂತ್ನ ಯಾರೂ ಕೇರ್ ಮಾಡ್ಲಿಲ್ಲಂತೆ. ಅಂದ್ರೆ ಅದಕ್ಕೆ ಹೇಳೋದು ಅಪೋಸಿಟ್ ಸೆಕ್ಸ್ ಅಟ್ರಾಕ್ಟ್ಸ್ ಅಂತ. ನೀವು ಹುಡುಗಿಯರು ಈಗ ಯಾರು ಹೀರೋಯಿನ್ ಬಂದಿದ್ರೆ ಹೀರೋಯಿನ್ ಮಾತಾಡಿಸ್ತಿರ್ಲಿಲ್ಲ, ಸರ್ನೇ ಮಾತಾಡಿಸ್ತಿದ್ರಿ, ಸರ್ ಜೊತೆ ಸೆಲ್ಫಿ ತಕೊಳ್ತಿದ್ರಿ. ಸಂತೋಷ ಮಕ್ಕಳೇ, ನೀವು ಸಂತೋಷವಾಗಿರ್ತೀರಾ, ಯಾವುದೋ ಒಂದು ಕನ್ನಡ ಇಂಡಸ್ಟ್ರಿಯನ್ನ ಬೆಳೆಸ್ತೀರಾ, ಉಳಿಸ್ತೀರಾ ಅಂದ್ರೆ ಅದು ಎಲ್ಲರ ಒಂದು ಕರ್ತವ್ಯ. ಸೊ ನಾವಿವತ್ತು ಅವಕಾಶ ಮಾಡಿಕೊಟ್ಟಿದೀವಿ ಅಂತ ಹೇಳಿದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ಕಿಟ್ಟಿ ಅವ್ರು ಬಂದಿದ್ದಾರೆ ಅನ್ನೋದು ಗೊತ್ತಾಯ್ತು. ಗೊತ್ತಾದ್ಮೇಲೆ ನಾವು ಅಲ್ಲಿಗೂ ನಮ್ಮ ಚೇಂಬರ್ಗೆ ಕರ್ಕೊಂಬರ್ತೀನಿ ಅಂತ ನಾಗೇಶ್ವರ್ ಹೇಳಿದ್ರು. ಆದ್ರೆ ಇಲ್ಲೇ ಸಿಕ್ಕಾಕೊಂಡ್ಬಿಟ್ರು, ನಿಮ್ ಜೊತೆ ಸಿಕ್ಕಾಕೊಂಡ್ಬಿಟ್ರು, ಇಲ್ಲಿಂದ ಅಲ್ಲಿ ಬರ್ತಾ ಇದ್ರು.